ಹೇಳಿ, ಯಾಕಂದ್ರೆ ನೀವು ಲೋಕಲ್ ಡೈಲಿ ನೋಡ್ತೀರಾ, ನೀವು
ಇನ್ನ ಒಳ್ಳೊಳ್ಳೆ ಇದಾವ, ನಾನು ಆಮೇಲೆ ಹೇಳ್ತೀನಿ ನಿಮಗೆ. ನಮಗೆ ಬೆಂಬಲಕ್ಕೆಲ್ಲ ಬೇಡ ಕನ್ಸಿದ ಬರ್ರಿ.
ಡೈಲಿ ನೋಡೋರು ನೀವು. ಇಲ್ಲಿ ತೋರಿಸಿ, ಈ ಕಡೆ ಬನ್ನಿ ಉಮಾಶಂಕರ್.
ಏನ್ ನಾನು ತೋರ್ಸೋದೆಂಬ ಫೀಲ್ಡ್ಗಳೆಂಬ ನಾನು
ಹಾ ನೋಡಿ, ಗುಟ್ಕ ಉಗಿದಿರೋದು, ತಿಂದಿರೋದು.
ಏನ್ ಟೆನ್ಷನ್.
ಏ ಇಲ್ವಾ ಸಾಹೇಬ್ರೆ? ನಿಮ್ ಏ ಬರ್ಲಿಲ್ವಾ?
ಅದ್ಭುತ ಸ್ವಚ್ಛತೆ ಇಲ್ಲ ಬಳ್ಳಾರಿಯಲ್ಲಿ ಸಿಗ್ತಾ ಇರೋದು, ಅದ್ಭುತ ಸ್ವಚ್ಛತೆ.
ಹಾ, ಎಲ್ಲಿ ಕರೀರಿ, ಏನ್ ಕರೀರಿ ಒಂದ್ ನಿಮಿಷ.
ಸರಿ ಸರಿ.
ಸರ್, ಸಿವಿಲ್ ಅವ್ರನ್ನ ಕಳಿಸ್ಬಿಡಿ ಸರ್, ಸುಮ್ಮನೆ ಐದು ನಿಮಿಷ ಕೆಲಸ ಆಗ್ಬಿಡುತ್ತೆ ಅದು.
ಸರ್ ನಾವ್ ಯಾಕೆ ಕರ್ಸ್ಬೇಕು, ಬನ್ನಿ ಸರ್.
ಸ್ಟೂಡೆಂಟ್ ಯಾವತ್ತಂದ್ರೆ ಕನ್ಸರ್ಟ್ ಪರ್ಸನ್ ಯಾರನ್ನ ಇರ್ಬೇಕಾಯ್ತು.
ಸಾಹೇಬ್ರೆ ಸಾಹೇಬ್ರೆ ನಾವ್ ಏನು ಕರ್ಸ್ಬೇಕು, ಅವ್ರು ಗೊತ್ತಾಗ್ಲಿ ಅವ್ರಿಗೆ, ಅಟ್ಲೀಸ್ಟ್ ತಿಳ್ಕೊಳ್ಳಿ.
ಇನ್ನೊಂದು ಇಲ್ಲಿ ಪಾಪ ಅಯ್ಯಮ್ಮ ಹೇಳ್ದಂಗೆ ಕೂಡ ಬಿಲ್ ಕಲೆಕ್ಟರ್ಗೆ ಒಂದು ಆತ್ಮೀಯವಾಗಿ ಸಾರ್ವಜನಿಕರು ಯಾರು ಬರ್ತಾರ ಇಲ್ಲಿ ನಡತೆ ನಡೆದುಕೊಳ್ಳೋದು ಕೂಡ ಇರ್ಬೇಕು.
ಹಾ
ಇಲ್ಲಿ ಏನಂದ್ರೆ ಇವ್ರು ಏನಾಗ್ತಾರ ಅಂತಂದ್ರೆ, ನಾವೇನ ರಾಜ್ಯಪಾಲ ಇರ್ತಾರ ಹೋದ್ರೆ ರಾಜಭವನದಾಗ ಮಾಡ್ತಾರಲ್ಲ ಹಂಗಿರ್ತೈತಿ ಇವ್ರದ್ದು ಪರಿಸ್ಥಿತಿ.
ಹ್ಮ್ ಹ್ಮ್ ಹಾ ಬನ್ನಿ ಸರ್.
ಪಾಪ ಸಾರ್ವಜನಿಕರೇ
ಸಾಹೇಬ್ರೆ
ಹೇಳುವರು ಕೇಳೋರು ಯಾರು ಇಲ್ದಂಗ ಆಗೈತೆ.
ಹೇಳಿ, ನಿಮ್ ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿ. ನಿಮ್ಮ ಜೆಸ್ಕಾಂ ಕಚೇರಿ ಬಳ್ಳಾರಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಅಥವಾ ಬೇಜಾರ್ ಇದೆಯಾ?
ಸರ್ ಬಹಳ ಬೇಜಾರಿದೆ.
ಏನು?
ಎದಕ್ಕಂದ್ರೆ ಕ್ಲಿಯಾರಿಟಿ ಇಲ್ಲ. ಇದು ಏನ್ ನೋಡ್ರಿ, ಸ್ವಚ್ಛತೆ ಯಾವ ತರ ಮಾಡ್ತಿದಾರೆ ನೋಡ್ರಿ.
ಇಲ್ಲಿ ಬಿಲ್ ಕಟ್ಟೋರಿಗೆ ಒಬ್ರು ಕಟ್ಟಕ್ ಬರ್ತಾರೆ.
ಅವ್ರಿಗೆ ಸ್ವಚ್ಛತೆ ಅನ್ನೋದೇ ಇಲ್ಲ ನೋಡ್ರಿ, ಎಲ್ಲ ಕಡೆ ನೋಡಿ.
ಹಾ, ಇದೇನು ಇವತ್ತಿಲ್ವಾ, ರೆಗ್ಯುಲರ್ ಇಲ್ವಾ?
ನಾವು ರೆಗ್ಯುಲರ್ ಹಿಂಗೆ ಇದ್ರಿ. ಅದು ಏನಂದ್ರೆ ಜೆಂಡಾ ಏರ್ಸೋ ಇಪ್ಪತ್ತಾರಕ್ಕ, ಆಮೇಲೆ ಹಬ್ಬ ಹರಿದಿನಗಳು ಹಬ್ಬ ಹರಿದಿನಗಳು ಇಲ್ರಿ.
ಹಬ್ಬ ಹರಿದಿನಗಳಿಗೆ ಕ್ಲೀನ್ ಆಗುತ್ತೆ. ಹಾ,
ಗಾಂಧಿ ಜಯಂತಿ ಆಗಸ್ಟ್ ಹದಿನೈದು ಇಷ್ಟೇ ಮಾತ್ರ, ಬೇರೆ ಯಾವುದಕ್ಕೆ ಇಲ್ಲ.
ಓ ಹಂಗೆ ಎರಡು ಮೂರು ವೆಕೇಶನ್ಸ್ ಅಷ್ಟೇ. ಹ್ಮ್
ಅಂದ್ರೆ ಯಾವ್ದಾದ್ರು ಗಣ್ಯ ವ್ಯಕ್ತಿಗಳು ಬರ್ತಾರಂತಂದ್ರೆ ಮಾತ್ರ ಪ್ರೋಟೋಕಾಲ್ ಪ್ರಕಾರ ಅದನ್ನ ಸ್ವಚ್ಛತೆ ಇಟ್ಕೊಂಡ್ಬಿಡ್ತಾರೆ.
ಹೌದು
ಅಂದ್ರೆ ಇವರು ನಾಟಕೀಯವಾದಂತ ಕಾರ್ಯನಿರ್ವಹಣೆ ಮಾಡ್ತಾ ಇದಾರೆ.
ಹೌದು, ನಾಟಕೀಯವಾಗಿ ಅದು ಮಾಡ್ತಿದಾರೆ. ನಾವು ಕೂಡ ಬಹಳ ಸಲ ಹೇಳಿದ್ವಿ, ಅವ್ರ ಗಮನಕ್ಕೆ ತಂದಿವಿ, ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಹೇಳಿವಿ. ಆಕ್ಚುಲಿ ನೋಡ್ರಿ, ಪಾರ್ಕಿಂಗ್ ಸಿಸ್ಟಮ್ ಹೆಂಗೈತೆ ನೋಡ್ರಿ.
ಹ್ಮ್
ಅದು ಏನ್ ಎದಕ್ ಕಟ್ಟಿದಾರೆ ಅದು? ಅದು ಅಡ್ಡ ಮಾಡ್ಕೊಂಡ್ರಿ, ನೀವು ತೋರಿಸಿದ್ರಲ್ಲ, ಅದು ಅಡ್ಡ ಮಾಡ್ಕೊಂಡಿದ್ದಾರೆ. ಅದೆಲ್ಲ ಎದಕ್ ಬೇಕಾಯ್ತ್ರಿ?
ಹ್ಮ್ ಹ್ಮ್ ಹ್ಮ್
ಪಾರ್ಕಿಂಗ್ ನೋಡ್ರಿ ಎಷ್ಟು ಸಮಸ್ಯೆ ಇದೆ.
ಹೌದು.
ಇದು ನೋಡ್ರಿ, ಇದೇ ಯಾಕೆ ಕಟ್ಟಿದಾರೆ ಅಲ್ಲಿ ನೋಡ್ರಿ.
ಹ್ಮ್
ಯಾರಾದ್ರೂ ಮೇಲ್ಗಡೆ ಪಾರ್ಕಿಂಗ್ ಐತಾ ಇಲ್ಲಿ? ಇಷ್ಟು ಸಿಟಿ ಸೆಂಟ್ರಲ್ ಐತಲ್ಲ, ಅದ್ರ ಈ ದೊಡ್ಡ ದೊಡ್ಡ ಅಧಿಕಾರಿಗಳು ಭ್ರಷ್ಟಾಚಾರದ ಮುಳುಗಿ ಈ ತರ ಮಾಡ್ತಿದಾರೆ ನೋಡ್ರಿ.
ಹ್ಮ್ ಓಕೆ.
ಯಾವ್ದಕ್ ಬೇಕಾಯ್ತು ನೋಡ್ರಿ ಅವೆಲ್ಲ ನೋಡ್ರಿ, ಎಷ್ಟು ಗಲೀಜ ಇದೆ. ಅದು ಮಾಡೋದಕ್ಕೆ ದೊಡ್ಡ ಇದಾಗ್ಬಿಡಿ, ಕಸದ ತೊಟ್ಟಿ ಆಗ್ಬಿಟ್ಟಿದೆ ಅದು.
ಹ್ಮ್ ಹ್ಮ್ ಸರ್, ಇವಾಗ ನಾನ್ ಕೇಳೋದು, ನೀವೊಬ್ಬ ಸಾರ್ವಜನಿಕ ಅಂತ ಇಟ್ಕೊಳ್ಳೋಣ, ಇಟ್ಕೊಳ್ಳೋಣ ಏನ್ ಸಾರ್ವಜನಿಕನೇ ಅಲ್ವಾ?
ಹೌದು, ಸಾರ್ವಜನಿಕರೇ ಸಾರ್ವಜನಿಕರು ಹೌದು
ನಿಮಗೆ ಈ ತರ ಗಲೀಜಲ್ಲಿ ಇವಾಗ ಒಳಗಡೆ ನೋಡಿ ಬರೇ ಜೀಡ್ ಕಟ್ಟಿದೆ ಸರ್, ಫುಲ್ ಜೀಡ್, ಆಫೀಸ್ ಫುಲ್ ಜೀಡ್ ಇದೆ.
ಹೌದು ಹೌದು
ಇವಾಗ ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ನಮ್ಮ ಸ್ಕೂಲ್ಗಳು ಹಿಂಗೆ ಇತ್ತು, ಗೌರ್ಮೆಂಟ್ ಸ್ಕೂಲ್ಗಳು, ಕರೆಕ್ಟ್ ಅಲ್ಲ?
ಹೌದು ಹೌದು
ಹಾ, ಇವಾಗ ಗೌರ್ಮೆಂಟ್ ಕಚೇರಿಗಳು ಈ ಪರಿಸ್ಥಿತಿ ಇದೆ. ಕಂಡು ಕಂಡಲ್ಲಿ ಗುಟ್ಕಾ ಒಗೆಯೋದು, ಕಂಡು ಕಂಡಲ್ಲಿ ಗುಟ್ಕಾ ಪ್ಯಾಕೆಟ್ಗಳು ತೋರಿಸಿದೀವಿ, ಸಿಗರೆಟ್ ಪ್ಯಾಕೆಟ್ಗಳಿದೆ.
ಹೌದೌದು ಹೌದು
ನೀವು ಒಬ್ಬ ಸಾರ್ವಜನಿಕನಾಗಿ ಈ ಕಚೇರಿಗೆ ಬಂದ್ರೆ ನಿಮ್ಗೆ ಪರವಾಗಿಲ್ಲಪ್ಪ ಚೆನ್ನಾಗಿದೆ ಅಂತ ಅನ್ಸುತ್ತಾ?
ಹ್ಮ್ ಅಲ್ರಿ, ಮೂಗ್ ಮುಚ್ಕೋಬೇಕ್ರಿ ಗೇಟ್ ಒಳಗಿಂದ ಬಂದ್ರಿಗಿನ.
ಹಾ
ನೋಡ್ರಿ ನೀವು ಸ್ವಚ್ಛತೆ ಯಾವ ತರ ಇದೆ ನೋಡಿ.
ಹಾ
ಯಾವ ಪ್ರಧಾನಮಂತ್ರಿ ಅಷ್ಟು ಹೇಳಿದ್ರು ಕೂಡ ಒಬ್ರಿಗಾದ್ರೂ ಇವರು ಸ್ವಚ್ಛತೆ ಇವರೇ ಕಾಪಾಡ್ತಿದಾರ? ಗೌರ್ಮೆಂಟ್ ಅಫೀಸ್ ಅಫೀಸರ್ಸ್ ಕಟ್ತಾ ಇದು ಮಾಡ್ತಿದಾರ ಹೇಳಿ?
ಖಂಡಿತ ನಾನು ಅದಕ್ಕೆ ಹೇಳ್ತಾ ಇರೋದು ಸರ್. ನೋಡಿ, ನಿಮ್ಮ ವಾಣಿಯಿಂದ ನಾವು ಕಳೆದ ಒಂದು ವಾರದಿಂದ ಸ್ಟಾರ್ಟ್ ಮಾಡಿದೀವಿ. ಯಾವುದೇ ಕಚೇರಿಗೆ ಹೋದ್ರು ನಾವೇ ಪರಕೆ ತಗೊಂಡು ಕಸ ಗುಡ್ಸೋಣ ಅಂತ.
ಹೌದು
ಯಾಕಂದ್ರೆ ಅಕ್ಟೋಬರ್ ಎರಡು ಬರ್ತಾ ಇದೆ. ಈ ಅಕ್ಟೋಬರ್ ಎರಡಕ್ಕೆ ಸ್ವತಃ ಇದೇನು ಸ್ವಚ್ಛ ಭಾರತದ ಅಭಿಯಾನ ಇದೆ.
ಹೌದು ಹೌದು
ಈ ಮುಖಾಂತರ ಒಂದು ಅಭಿಯಾನ ಮಾಡೋಣ ಅಂತ ಇದೀವಿ ಇಂಧನ ಇಲಾಖೆಯಲ್ಲಿ.
ಹೌದು ಸರ್, ಕರೆಕ್ಟ್ ಇದೆ ಸರ್.
ಈ ವಿಚಾರಕ್ಕೆ ಸಾರ್ವಜನಿಕರೆಲ್ಲರೂ ಸಪೋರ್ಟ್ ಮಾಡಬೇಕು ಸರ್.
ಸರ್ ಇನ್ನೊಂದು, ಪ್ರಧಾನಮಂತ್ರಿನೇ ಕಸಬರಿ ಇಟ್ಕೊಂತಾರಂದ್ರೆ ಈ ಅಧಿಕಾರಿಗಳು ಒಂದಿನ ಇಟ್ಕೊಂಡಿದ್ದಾರೆ. ಸುಮ್ನೆ ಫೋಟೋ ಇದು ಮಾಡಕ್ ಅದು ಕೂಡ ಇಟ್ಕೊಂಡಿಲ್ಲ ಇವರು.
ಅದು ಕೂಡ ಮಾಡ್ತಾ ಇಲ್ಲ ಯಾರು. ಸ್ವಚ್ಛತೆ ಅನ್ನೋದು ಅವ್ರಿಗೆ ಗಮನಕ್ಕಿಲ್ರಿ. ಅವ್ರು ಕುಂದ್ರ ಸೀಟ್ ಕೂಡ ಒರ್ಸೋದಿಲ್ರಿ ಅವರು, ಅದ್ ಹಂಗೆ ಕುಂತ ಹೋಗ್ತಾರ ಅವರು.
ಹೌದು ಸರ್, ಹೌದು ಸರ್.
ಆ ತರ ಇರ್ಬೇಕಾದ್ರೆ ಈ ತರ ನೋಡ್ರಿ
ಇವಾಗ ಜೀಡ್ ತೋರ್ಸ್ಬಿಟ್ಟು ಬಂದಿದ್ದೀನಿ. ಹಾ, ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ, ನಿಮ್ಮ ಮನೇಲಿ ಹಿಂಗೆ ಇಟ್ಕೊತೀರಾ ನೀವು ಅಂತ.
ಸರ್, ಎಲ್ಲ ದೊಡ್ಡ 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 ಕೈವಾಡನೇ ಇದೆ ಸರ್. ಇವ್ರ ಹತ್ರ ಒಬ್ರ ಒಬ್ಬರಾದ್ರೂ ಕರೆಕ್ಟ್ ಟೈಮ್ ಬರೋದಿಲ್ಲ, ಒಂದ್ ಸ್ವಚ್ಛತೆ ಕಾಪಾಡೋದಿಲ್ಲ, ಈ ತರ ಇದೆ ನೋಡಿ.
ಖಂಡಿತ ಸರ್. ನೋಡಿ, ಟೈಮಿಂಗ್ ಹೇಳಿದ್ರಿ ನೀವು.
ಹ್ಮ್
ನಾನು ಹತ್ತು ಗಂಟೆಯಿಂದ ಈ ಆಫೀಸ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ಇದಕ್ಕೆ
ಹೌದು,
ಹತ್ತು ಗಂಟೆಗೆ ಒಂದೇ ಒಂದು ಎಂಪ್ಲಾಯ್ ಬಂದಿಲ್ಲ ಎಂಟ್ರಿ.
ಬರೋದಿಲ್ಲ ಸರ್. ಎದಕ್ ಬರ್ತಾರೆ?
ಮಿನಿಮಮ್ ಹತ್ತುವರೆ, ಹತ್ತು ಮುಕ್ಕಾಲ್ ಸರ್. ಯಾಕಂದ್ರೆ ನಮ್ಮ ತೆರಿಗೆ ಹಣದಿಂದ ಇವರು ಸಂಬಳಗಳು ಪಡೆದು ಒಂದೊಂದು ಅವರ್ ಟೈಮ್ ಪಾಸ್ ಮಾಡಿದ್ರೆ, ಇವ್ರು ಹೇಳಿದ್ರು, ಮೇಡಮ್ ಹೇಳಿದ್ರು ನನಗೆ,
ಹ್ಮ್
ಈಗ ಇನ್ನೊಂದು ಸರ್, ಒಂದು ಈಗ
ಸರ್ ಒಂದೊಂದು ಅವರ್ ಲೇಟಾಗಿ ಕಳಿಸ್ತೀವಿ ನಾವು ಅಂತ. ಅವ್ರಿಗೆ ಯಾರು ಹೇಳಿಲ್ಲ ಒಂದೊಂದು ಅವರ್ ಲೇಟಾಗಿ ಹೋಗಿ ಅಂತ.
ಸರ್ ಈಗ ಈಗ ಜನಪ್ರತಿನಿಧಿ ಏನ್ ಇರ್ತಾರಂತಾರ, ಇದರ ಇಲ್ಲ ಅಂತಂದೇಳಿ ಲೊಕೇಶನ್ ಕಳ್ಸಿ ಅಂತೇಳಿ.
ಹೌದು
ಯಾಕಂದ್ರೆ ಈಗ ಆಧುನಿಕ ಯುಗ ಇದು, ಅಂತರ್ಜಾಲದ ಯುಗದಲ್ಲಿ ಲೊಕೇಶನ್ ಕಳ್ಸಿ ಅಂತೇಳಿ ಸುಮ್ಮನೆ ನಾನು ಹೇಳ್ತೇನೆ.
ಹೌದು,
ಸರ್. ಇನ್ನೊಂದು
ಇದೊಂದೇ ಅಲ್ಲ ಸರ್, ಶಿಕ್ಷಣ ಇಲಾಖೆಯಲ್ಲಿ ಕೂಡ ಎಮ್ಮ ಯಾರೋ ಹೆಣ್ಮಕ್ಳಿದ್ರು, ಅವ್ರು ಹಿಂಗೆ ಅದಕ್ಕೆ ಲೊಕೇಶನ್ ಕಳ್ಸಿ ಅಂತ ಹೇಳ್ಬೇಕು. ಅವರು ನಮಗೆ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಪ್ರಕಾರ ಅವರ ಒಂದು ಹಾಜರಾತಿ ಕೂಡ ನಾವು ಕೇಳ್ಬೋದು.
ಖಂಡಿತ.
ಹೌದು ಸರ್, ಇನ್ನೊಂದು ನೀವು ಹೇಳಿದ್ ಕರೆಕ್ಟೇ. ಬಯೋಮೆಟ್ರಿಕ್ ಇಟ್ಟಿದ್ದಾರೆ ಇಲ್ಲಿ.
ಹಾ, ಇಟ್ಟು ಕೂಡ ಬಿಡ್ತಾರ,
ಟೈಮಿಗೆ ಹತ್ತು ಗಂಟೆಗೆ ಮಾಡ್ತಾರೆ,
ಅಲ್ಲ, ಬಯೋಮೆಟ್ರಿಕ್ ಕೆಲಸನೇ ಮಾಡ್ತಾ ಇಲ್ಲ,
ಕೆಲಸ ಮಾಡ್ತಾ ಇಲ್ಲ. ಸುಮ್ನೆ
ಮಾಡ್ತಾ ಇಲ್ಲ
ಅದು ಸತ್ತೋಗಿ ತುಂಬಾ ವರ್ಷ ಆಗೋಯ್ತು.
ಮಾಡ್ತಾ ಇಲ್ಲ, ಮಾಡ್ತಾ ಇಲ್ರಿ. ಎಲ್ಲಿ
ಬಯೋಮೆಟ್ರಿಕ್ ಒಂದು ದೊಡ್ಡ ದಂಧೆ, ಅದನ್ನ ಹಾಕ್ಸಿ ಒಂದಿಷ್ಟು ಕೋಟಿ ಕೋಟಿ ದುಡ್ಡು ಹೊಡೆದ್ರು.
ಬಯೋಮೆಟ್ರಿಕ್ ಮಾಡ್ತಾ ಇಲ್ಲ
ಓಕೆನಾ?
ಅಲ್ಲ, ಇಂಟರ್ನೆಟ್ ಕೂಡ ಸ್ಲೋ ಇದೆ ಇಲ್ಲಿ.
ಇಂಟರ್ನೆಟ್ ಇಲ್ಲ ಇವತ್ತು.
ಅಂದ್ರೆ
ರೀ.
ಮೇಡಮ್ ಅವ್ರು ಹೇಳಿದ್ದೇನು ಗೊತ್ತಾ ಸರ್, ಇಂಟರ್ನೆಟ್ಗೆ ದುಡ್ಡು ಕಟ್ಟಿಲ್ವಂತೆ
ಎಲ್ಲಾರು ಅಲ್ಲಿ ಇಲ್ಲಿ ಮುಂದೆ ಸಾರ್ವಜನಿಕರಲ್ಲಿ ಬಾಳೆಹಣ್ಣು ತಗೊಂಡ್ರೆ ಅಲ್ಲಿ ಫೋನ್ ಪೇ ಆಗ್ಬಿಡ್ತತೆ. ಇಲ್ಲಿ ನಾವು
ಸರ್, ದುಡ್ಡು ಕಟ್ಟಿಲ್ವಂತೆ ಇಂಟರ್ನೆಟ್ಗೆ ದುಡ್ಡು ಕಟ್ಟಿಲ್ವಂತೆ ಬಿ ಎಸ್ ಎನ್ ಎಲ್ಗೆ.
ಹಾ
ಹಂಗಾಗಿ ಇಂಟರ್ನೆಟ್ ಫೆಸಿಲಿಟಿ ಇಲ್ಲ. ಅಲ್ಲಿಗೆ ಜೆಸ್ಕಾಮು ದಿವಾಳಿ ಆಗಿದೆ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಆಗಿದೆ ರೀ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಇವಾಗ ನೋಡ್ರಿ, ಎಲ್ಲಿ ಆಗ್ತಾ ಇಲ್ರಿ.
ಇವತ್ತು ನಿಮ್ ಕೆಲಸಗಳು ಆಗ್ತಾ ಇದೆಯಾ?
ಏಳು ತಿಂಗಳಾಯ್ತ್ರಿ, ಒಬ್ರಿಗೆ ಮೀಟರ್ ಆಗ್ತಾ ಇಲ್ಲ.
ಯಾಕೆ ಆಗ್ತಾ ಇಲ್ಲ? ಅದು ಬಿಡಿ, ಇವತ್ತಿಂದ ಹೇಳಿ ಏನಕ್ಕಿಲ್ಲಂತೆ?
ಅದು ಬಿಟ್ಟು ಬಿಡಿ, ಅದು ಅದೊಂದು ಬಿಟ್ಟು ಬಿಡಿ. ಇವಾಗ ಸರ್ವರ್ ಇದೆ ನೋಡಿ, ಎದಕ್ಕಿಲ್ಲ ಅಂದ್ರೆ ಇವ್ರಿಗೆ ಒಬ್ರಾದ್ರೂ ಇಂಟರ್ನೆಟ್ ಇಲ್ಲ, ಅಸಲ್ ಇಂಟರ್ನೆಟ್ ಸರ್ವಿಸ್ ಇಲ್ಲ.
ಇಂಟರ್ನೆಟ್ ಇಲ್ಲ. ಹೌದು, ಮೇಡಮ್ ಅವ್ರು ನನ್ಗೆ ಓಪನ್ ಆಗಿ ಹೇಳಿದ್ದಾರೆ, ಹೌದು ನಮ್ಮಲ್ಲಿ ಇಂಟರ್ನೆಟ್ ಬಿಲ್ ಕಟ್ಟಿಲ್ಲ, ಹಂಗಾಗಿ ಇಂಟರ್ನೆಟ್ ಇಲ್ಲ ಇವತ್ತು ಅಂತ ಅಲ್ವಾ ಸರ್?
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಇದು ಜನಗಳಿಗೆ ಜನಗಳನ್ನ ಮೂರ್ಖ ಮಾಡಿ ಜನಗಳನ್ನ ಇದು ಮಾಡ್ತಾ ಇದಾರೆ ಅಷ್ಟೇ.
ಸರ್ ಒಟ್ಟಾರೆಯಾಗಿ
ಇವರು ಆ ತರ ಮಾಡ್ತಾ ಇದಾರೆ. ಅಧಿಕಾರಿಗಳು ಈ ತರ ಇದ್ದಾರೆ.
ಸರ್ ಮುಂದಿನ ದಿನಗಳಲ್ಲಿ
ಬಹಳ ಅಧಿಕಾರಿಗಳಿರಲಿ, ಸುಮ್ನೆ ಅನ್ಬಾರ್ದು ನಾವು. ಸ್ವಲ್ಪ ಅಧಿಕಾರಿಗಳು ಎಲ್ಲರೂ ಕೆಟ್ಟವ್ರು, ಎಲ್ಲರೂ ಒಳ್ಳೆಯವರಲ್ಲ.
ಸರ್ ಎಲ್ಲರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರಲ್ಲ, ಕರೆಕ್ಟಾ? ಜಾಸ್ತಿ ಮಾತಾಡೋದ್ರಿಂದ ಏನು ಅರ್ಥನೂ ಇಲ್ಲ.
ಹೌದೌದೌದು, ಏನ್ ಅರ್ಥ ಇಲ್ಲ, ಎಲ್ಲರೂ ಕೆಟ್ಟವರಲ್ಲ.
ಹಾ, ಎಲ್ಲರೂ ಒಳ್ಳೆಯವರಲ್ಲ, ಎಲ್ಲರೂ ಕೆಟ್ಟವರಲ್ಲ. ಸರ್ ಇವತ್ತು ನಿಮ್ಮ ವಾಣಿ ಬಂದು ಇದೊಂದು ಸ್ವಚ್ಛತೆಗೆ ಒಂದು ಎರಡು ನಿಮಿಷ ಕೈ ಜೋಡಿಸಿದೆ ಸರ್.
Hundred percent sir,
ದಯವಿಟ್ಟು ಮುಂದಿನ ದಿನಗಳಲ್ಲಿ ಬಳ್ಳಾರಿಯ ಗುತ್ತಿಗೆದಾರರು, ಸಾರ್ವಜನಿಕರು ಈ ಕಚೇರಿನ ಸ್ವಚ್ಛತೆ ಇಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಸರ್.
hundred percent hundred percent ಮಾಡ್ತೀವಿ ಸರ್.
ಖಂಡಿತವಾಗ್ಲೂ ನಾವೆಲ್ಲರೂ ಸೇರಿ ಮಾಡೋಣ ಸರ್, ಇದು ನಮ್ಮ ಕಚೇರಿ ಇದು.
ಸರ್ ನೀವು ಸರ್ ನೀವು ಒಂದಿನ ಇದು ಮಾಡಬೇಡ್ರಿ ಅಭಿಯಾನನ, ಇದು ಸ ಕಂಟಿನ್ಯೂ ಇರ್ಲಿ ನಿಮ್ಮ ಅಭಿಯಾನ. ನಿಮ್ ನಿಮ್ ಕಡೆ ನಾ ನಾವು ಕೈ ಜೋಡಿಸ್ತೀವಿ.
ಖಂಡಿತ ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ ಸರ್. ನೋಡಿ ಸರ್, ಇವಾಗ ನಾವು ಬೆಂಗಳೂರಿಂದ ಬಂದು ಡೈಲಿ ಬಳ್ಳಾರಿಲ್ಲಂತೂ ಸ್ವಚ್ಛ ಮಾಡಕ್ಕಾಗಲ್ಲ, ಓಕೆನಾ?
ಅಲ್ಲಲ್ಲ,
ಇಲ್ಲ ಇಲ್ಲ ಇಲ್ಲ, ನಾ ಜವಾಬ್ದಾರಿ ನಮ್ಮ
ನಮ್ಮ ಕೈಲಾಗಿದ್ದನ್ನ ನಾವು ಹೋಗಿದ ಕಚೇರಿನ ಜಾಗೃತಿ ಮೂಡಿಸ್ತಾ ಇದೀವಿ ಇಲ್ಲಿ ಸರ್.
ಜವಾಬ್ದಾರಿ ಇರ್ಬೇಕ್ರಿ.
ಇದು ಪ್ರಚಾರಕ್ಕೂ ಅಥವಾ ಯಾರೋ ನಾನು ನೋಡ್ಲಿ ಅನ್ನೋದೇನು ನನ್ಗೆ ಆಸೆ ಇಲ್ಲ, ಅದ್ರ
ಇಲ್ಲ ಇಲ್ಲ ಇಲ್ಲ, ನೀವು ಉಪಸ್ಥಿತಿಯನ್ನ
ಯಾರ ನೋಡ್ತಾರಲ್ಲ.
ಬೇಕಾಗಿಲ್ಲ
ನಮ್ಮ ಬಳ್ಳಾರಿ ನಗರದ, ನಮ್ಮ ಬಳ್ಳಾರಿ ಮನೆ ಮಗನ ಬಳ್ಳಾರಿ, ಆ ಅಭಿವೃದ್ಧಿಯ ಬಳ್ಳಾರಿ, ಬಂಗಾರದ ಬಳ್ಳಾರಿ ಅಂದ್ರೆ ನೀವು ಪ್ರತಿಬಿಂಬನ ತೋರಿಸ್ತಾ ಇದ್ದೀರಿ ಸಾರ್ವಜನಿಕ. ಇದು ನಿಮ್ಮ ಎದೆಗಾರಿಕೆಗೆ ನಾನು ಮೆಚ್ಚುತ್ತೇನೆ. ಯಾಕಂದ್ರೆ ಬರೀ ಬ್ಯಾನರ್ಗಳಲ್ಲಿ, ಪ್ರಚಾರದ ಹೇಳಿಕೆಯ ಕರಪತ್ರಗಳಲ್ಲಿ ಮಾತ್ರ ನಾವು ಅಕ್ಷರಗಳಿಗೆ ಮಾತ್ರ ಅಭಿವೃದ್ಧಿಗೆ ಸೀಮಿತವಾಗಿರ್ತಕ್ಕಂಥ ನಮ್ಮ ಬಳ್ಳಾರಿ ಯುವಕರು ಮನಸ್ಸಲ್ಲೇ ನೊಂದ್ಕೊಂತ ಇದ್ದಾರೆ, ಹಿರಿಯರು ಮಾಡ್ತಾ ಇದ್ದಾರೆ.
ಹೌದು
ಈಗ ನೀವು ಬರೋದಾದ್ರೆ ಮಹಾನಗರ ಪಾಲಿಕೆ ವಲಯ ಒಂದಕ್ಕೆ ಹೋಗೋಣ. ದಯವಿಟ್ಟು ನೈಜ ಸ್ಥಿತಿಯನ್ನು ನೀವು ಹೇಳಿ ನಮ್ಮ ಜವಾಬ್ದಾರಿಯುತವಾದಂತಹ ಜನಪ್ರತಿನಿಧಿಗಳಿಗೆ ಮತ್ತು ಸರ್ಕಾರದ ನೌಕರರಿಗೆ, ಮಹಾನಗರ ಪಾಲಿಕೆ ಆಯುಕ್ತರಿಗೆ ತೋರಿಸ್ರಿ ದಯವಿಟ್ಟು. ಇದು ಕಳಕಳಿಯ ಮನವಿ ನಾವು.
ಏ ಖಂಡಿತ ಸರ್, ಖಂಡಿತ.
ಇದು ಯಾಕಂದ್ರೆ ಬಹಳ ನೊಂದು ಹೋಗ್ಬಿಟ್ಟಿದೆ.
ನೋಡಿ ಸರ್, ಏ ಇಲ್ಲ ಇಲ್ಲ ಇಲ್ಲ
ಯಾಕಂದ್ರೆ ನಾವು ಒಂದೇ ತಾಯಿಯ ಹಾಲನ್ನು ಕುಡಿದು ಯಾವ ರೀತಿಯಾಗಿ ವಾಕ್ಯ ಕೊಟ್ಟು ನಾವು ಮತ ಹಾಕಿರ್ತೀವಿ, ಅದಕ್ಕೆ ಹಂಗೆ ಇರ್ಬೇಕು. ಅದು ನಮ್ಮ ಒಂದು ಜವಾಬ್ದಾರಿ. ನೀವು ದಯವಿಟ್ಟು ಮಹಾನಗರ ಪಾಲಿಕೆ ವಲಯಕ್ಕೆ ಒಂದು ಬಂದ್ರೆ ನಾವು ನೈಜ ಸ್ಥಿತಿಯನ್ನು ತೋರಿಸ್ತೇವೆ. ನೀವು ದಯವಿಟ್ಟು ಬರ್ಬೇಕು.
ಏ ಖಂಡಿತ ಸರ್. ನೋಡಿ ಸರ್, ನಾನು ಒಂದು ನಂಬಿದ್ದೀನಿ ಸರ್. ಗಾಂಧಿ ಹೇಳಿದ್ರು, ಮೋದಿ ಹೇಳಿದ್ರು ಅಲ್ಲ ಸರ್, ನನ್ನ ಮನೇನ ನಾನ್ ಸ್ವಚ್ಛವಾಗಿ ಇಟ್ಕೋತೀನಿ, ನನ್ನ ಊರ್ನು ನಾನು ಸ್ವಚ್ಛವಾಗಿ ಇಟ್ಕೋಬೇಕು, ನನ್ನ ಗಲ್ಲಿನೂ ನಾನು ಸ್ವಚ್ಛವಾಗಿ ಇಟ್ಕೋಬೇಕು.
ಯಾರು ಹೇಳಿದ್ ಬೇಡ ಸರ್.
ಇದು ಮನುಷ್ಯನ ಸಹಜ ಗುಣ ಸರ್.
ಯಾಕಂದ್ರೆ
ಸರ್ ಇವತ್ತು ಮನುಷ್ಯ ಬುದ್ಧಿವಂತ ಜೀವಿ ಅಂತಾನೆ, ಅವನಷ್ಟು ಕಚಡ, ಅವನಷ್ಟು ಇಡಿಯೇಟು ಈ ಪ್ರಪಂಚದಲ್ಲಿ ಯಾವ್ದು ಇಲ್ಲ ಸರ್. ಒಂದು ಬೆಕ್ಕು ಕಕ್ಕ ಮಾಡಿದ್ರೆ ಮಣ್ಣು ತೆಗೆದ್ಬಿಟ್ಟು ಕಕ್ಕ ಮಾಡಿ ಮಣ್ಣು ಮುಚ್ಚುತ್ತೆ.
ಪ್ರಾಣಿಗಳಿಗೆ ಇರುವಂತಹ ಒಂದು ಸ್ವಚ್ಛತಾ ಒಂದು ವ್ಯವಸ್ಥೆ ನಮ್ಮ ಮನುಷ್ಯರಿಗೆ.
ಹಾ ಅಲ್ವಾ ಸರ್? ಪ್ಲಾಸ್ಟಿಕ್ ಕವರ್ ತಾ ಬರ್ತೀವಿ, ಅಲ್ಲೆಲ್ಲ ಬಿಸಾಕ್ತಿವಿ, ಏನೋ ತಾ ಬರ್ತೀವಿ, ಕಸ ಬಿಸಾಕ್ತಿವಿ
ಇವಾಗ ನೋಡ್ರಿ ಸರ್, ಇನ್ನೊಂದು ಇನ್ನೊಂದು ಅಕ್ಟೋಬರ್ ಎರಡನೇ ತಾರೀಕು ಬ್ಯಾನರ್ಗಳಿಗೆ ದುಡ್ಡು ಖರ್ಚು.
ಎಲ್ಲರೂ. <laughs> ಹೌದು,
ಸ್ವಚ್ಛ ಸ್ವಚ್ಛ ಭಾರತ ಅಡಿಯಲ್ಲಿ ಜನಪ್ರತಿನಿಧಿಗಳು ಏನ್ ಮಾಡ್ಬಿಡ್ತಾರ, ದಿನಾಲಿ ಹಿಂಗೆ ಇರ್ತೈತೆ ಬಳ್ಳಾರಿ ಅನ್ಕಂತಾರ.
ಬ್ಯಾನರ್ಗಳು ಹಾಕೊಂಡು.
ಆ ಅಭಿಯಾನ ಮುಗಿದ ತಕ್ಷಣ ಏ ಫೋನ್ಲಾರ ಎವ್ರು ಚೂಸ್ಕೊಂಡಮ್ಮ ಅಂತಾರ. ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಅದು
ಖಂಡಿತ ಖಂಡಿತ
ಅಲ್ಲ, ಬಟ್ಟೆ ಬಟ್ಟೆ ಬಟ್ಟೆದ ಹಾಕ್ಬೇಕು ಅಂತ ಹೇಳಿದಾರೆ.
ನೈಜ ಸ್ಥಿತಿ. ಇಲ್ಲ, ಯಾವಂತ ನಾನು ತಿಂದಿಲ್ಲ ಸರ್, ಹೇಳ್ತಾ ಇದ್ದೀನಿ ನೈಜ ಸ್ಥಿತಿ ಹೇಳ್ತಾ ಇದ್ದೀನಿ.
ಯಾರು ಮಾಡ್ತಾ ಇದಾರೆ ಬಟ್ಟೆದು?
ಯಾಕಂದ್ರೆ ಒಂದ್ ಮಾತು ಹೇಳ್ತೀನಿ ಕೇಳಿ, ಯಾವತ್ತಿಗೂ ಜನಪ್ರತಿನಿಧಿಗಳು ಐದು ವರ್ಷ ಇರ್ತಾರೆ, ಹೋಗ್ತಾರೆ. ಸರ್ಕಾರದ ಅಧಿಕಾರಿಗಳು ವರ್ಗಾವಣೆ ಆದ್ರೆ ಹೋಗ್ತಾರ. ಇಲ್ಲಿ ಹುಟ್ಟಿದಾಗ್ಲಿಂದ ಸಾಯೋ ತನಕ ಆ ಸ್ಥಳದ ನಾಗರಿಕರು ಅವರು ಮುಖ್ಯ ಜವಾಬ್ದಾರಿ.
ನಾಲ್ಕು.
ಅವ್ರ ಮುಂದೆ ಇವರೆಲ್ಲ ಎಕ್ಕಚಿತ.
ಹೌದು.
ನಾನು ಅದು ಹೇಳಕ್ಕೆ ಬಯಸ್ತೀನಿ.
ಎಸ್ ಸರ್, ಖಂಡಿತ ಖಂಡಿತ ಹೋಗೋಣ ಸರ್, ಖಂಡಿತ
ಈಗ ದಯವಿಟ್ಟು ಮಹಾನಗರ ಪಾಲಿಕೆ ಒಂದಕ್ಕೆ ಹೋಗೋಣ, ನಾನು ಬನ್ನಿ.
ಇದು ಫೈಲ್ ರೆಕಾರ್ಡ್ ಸೆಕ್ಷನ್ ಎಲ್ಲಂದ್ರೆಲ್ಲ ಫೈಲ್ ಬಿದ್ದಾವೆ.
ಖಂಡಿತ ಹೋಗೋಣ. ಹಾ
ಯಾವಾಗಾದ್ರೂ ಒಂದು ಫೈಲ್ ಕೇಳಿದ್ರೆ ಒಂದು ಫೈಲ್ ಸಿಗಲ್ಲ.
ಹಾ
ಎಲ್ಲಿ ಬೇಕಲ್ಲಿ ಫೈಲ್ಗಳು ಬಿದ್ದಾವೆ.
ಅಲ್ಲ, ಸುಮ್ನೆ ನೋಡ್ರಿ, ನೀವು ಹೂ
ಓಕೆ.
ನೀವು ಸ್ವಲ್ಪ ಫೈಲ್ಗಳು ನೋಡಿದ್ರೆ.
ಮುಚ್ಕೊಂತಾರ್ರಿ.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.